ಭಾರತ ಕುಸ್ತಿ ಫೆಡರೇಷನ್ಗೆ ಸಂಬಂಧಪಟ್ಟಂತೆ Brij Bhushan ಆಪ್ತ ಸಂಜಯ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋದಲ್ಲಿ, ಅಂದರೆ ಕುಸ್ತಿಪಟುಗಳು ಮತ್ತು ಈ Brij Bhushan ನಡುವೆ ದೊಡ್ಡ ಗಲಾಟೆ ನಡೀತಾ ಇತ್ತು. ವಿಷಯ ಬಹಳ ಸಿಂಪಲ್ ಆಗಿದೆ. ಲೈಂಗಿಕ ಕಿರುಕುಳ ಆರೋಪ ಕೂಡ ಈ ವ್ಯಕ್ತಿಯ ಮೇಲೆ ಬಂತು. ಇಂಥ ಮನುಷ್ಯ ಇದ್ದಾಗ ನಾವೆಲ್ಲ ಕುಸ್ತಿ ಮಾಡೋಕ್ಕಾಗಲ್ಲ, ಇಲ್ಲಿ ತುಂಬ ಕೆಟ್ಟದಾಗಿ ನಡೆಸ್ಕೊಳ್ತಾ ಇದ್ದಾರೆ ನಮ್ಮನ್ನು, ಲೈಂಗಿಕ ಶೋಷಣೆಗಳಲ್ಲಿ ನಡೀತಾ ಇದೆ, ಇಂಥವ್ರ ಮೇಲೆ ಕ್ರಮ ಆಗಬೇಕು ಅಂತ. ಈ Brij Bhushan ಕಥೆ ಏನು ಅಂದರೆ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಈ ಕುಸ್ತಿ ಸಂಘಟನೆಗಳಿದೆಯೋ ಎಲ್ಲದರಲ್ಲೂ ಈ ವ್ಯಕ್ತಿಯ ಸಂಬಂಧಿಕರಾಗಲಿ ಅಥವಾ ಈ ವ್ಯಕ್ತಿಯ ಆಪ್ತರೇ ಇರೋದು. BCCI ಇದೆ ಅಂತ ಅಂದ್ಕೊಳ್ಳೋಣ ನಾವು. BCCI ಇದೆ ಅಂದರೆ ಬೇರೆ ಬೇರೆ ಕರ್ನಾಟಕದಲ್ಲಿ ಇಲ್ಲಿ ಕ್ರಿಕೆಟ್ ಅಸೋಸಿಯೇಷನ್ ಇಲ್ಲಿದೆ. ಸೊ ಈ ರೀತಿ ಎಲೆಕ್ಷನ್ ನಡೆಯುತ್ತಲ್ಲ, ಎಲ್ಲೇ ಎಲೆಕ್ಷನ್ ನಡೆದರೂ ಕೂಡ ಈ ವ್ಯಕ್ತಿ ಸ್ಟ್ರಾಂಗಲ್ಲಿ, ಯಾರು Brij Bhushan ಅಂತ ಒಂದು ಆಪ್ತರಿರ್ತಾರೆ, ಇಲ್ಲಾಂದರೆ ಸಂಬಂಧಿಕರಿರ್ತಾರೆ. ಸೊ ಇಲ್ಲೇನು ಮಾಡಿದ್ರು ಕುಸ್ತಿಪಟುಗಳು, ಇದನ್ನು ಖಂಡಿಸ್ಬೇಕು ನಾವು, ಈ ವ್ಯಕ್ತಿನ ಆಚೆ ಹಾಕಬೇಕು ಅಂಥೇಳಿ ದಿನಗಟ್ಟಲೆ ತಿಂಗಳುಗಟ್ಟಲೆ ಪ್ರತಿಭಟನೆಯನ್ನು ಮಾಡಿದ್ರು. ಕಟ್ಟ ಕಡೆಗೆ ಅವ್ರಿಗೊಂದು ಆಸೆ ಏನಿತ್ತು ಅಂತ ಹೇಳಿದ್ರೆ, ಈ ಮನುಷ್ಯನ ವಿರುದ್ಧ ಒಂದು ಎಲೆಕ್ಷನ್ ನಡೆಯುತ್ತಲ್ಲ, ಎಲೆಕ್ಷನ್ನಲ್ಲಿ ಒಬ್ಬ ಮಹಿಳೆಯನ್ನು ನಾವು ಗೆಲ್ಲಿಸಬೇಕು ಅಂತ ಟ್ರೈ ಮಾಡ್ಕೊಂಡ್ರು ಅವರು. ಆದರೆ Brij Bhushan ಹೇಗೆ ಅಂತ ಹೇಳಿದ್ರೆ, ಅದೇನು ಕಾರಣಕ್ಕೆ Brij Bhushan ಇಷ್ಟೊಂದು ಬೇಕೋ ಕೇಂದ್ರಕ್ಕೆ ನಮ್ಗೆ ಗೊತ್ತಿಲ್ಲ, we don't know. ಆದರೆ Brij Bhushan ಗೊತ್ತಲ್ಲ, ಎಲ್ಲ ರಾಜ್ಯ ಮಟ್ಟದ ಅಸೋಸಿಯೇಷನ್ಗಳಲ್ಲಿ ಈ ವ್ಯಕ್ತಿ ಕೈ ಮೇಲಿತ್ತು, ಈ ವ್ಯಕ್ತಿ ಕಡೆಯವರೇ ಇದ್ದರು ಅಂದಾಗ ಎಲೆಕ್ಷನ್ ಗೆಲ್ಲೋದ್ರಲ್ಲೇನು ಆಶ್ಚರ್ಯ ಇರಲಿಲ್ಲ. ಹಾಗಾಗಿ ಈ ವ್ಯಕ್ತಿಯ ಆಪ್ತನೇ ಸಂಜಯ್ ಅಧ್ಯಕ್ಷರಾಗಿ ಆಯ್ಕೆ ಆಗಿಬಿಡ್ತಾರೆ. ಆಗ ಕುಸ್ತಿಪಟುಗಳಿಗೇನಾಗುತ್ತೆ, ಇದು ನಮ್ಮ ಕಥೆ ಮುಗೀತಪ್ಪ, ಇದೇ ವ್ಯಕ್ತಿನೋ ಈ ವ್ಯಕ್ತಿಯ ಬೇನಾಮಿನೋ ಒಬ್ರು ಇಲ್ಲಿ ಆಯ್ಕೆ ಆಗಿಬಿಟ್ರು ಅಂತ ಹೇಳಿದ್ರೆ ನಾವು ಇನ್ನೇನು ಮಾಡಲಿಕ್ಕಿದೆ ಇಲ್ಲಿ ಅಂತ ಹೇಳಿ ಇದೀಗ ಪ್ರಶಸ್ತಿಯನ್ನು ವಾಪಸ್ ಕೊಡೋದಕ್ಕೆ ಎಲ್ಲ ಮುಂದಾಗ್ತಾ ಇದ್ದಾರೆ. ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿತ್ತು ಯಾರಿಗೆ? ಬಜರಂಗ್ ಪುನಿಯಾಗೆ. ಯಾವ ನರೇಂದ್ರ ಮೋದಿಯವರು ಕುಸ್ತಿಪಟುಗಳು ಈ ಥರ ಗೆದ್ದು ಬಂದಾಗ ಬದಾಯಿ ಹೋ, ಕಂಗ್ರ್ಯಾಚುಲೇಷನ್ಸ್, ನಮಗೆ ಬಹಳ ಹೆಮ್ಮೆ ತಂದಿದ್ದೀರಿ ಅಂತ ಮಾತಾಡ್ತಾ ಇದ್ದಾರೋ, ಅದೇ ನರೇಂದ್ರ ಮೋದಿಯವರು ಈ ವಿಚಾರದಲ್ಲಿ ಬಾಯ್ಬಿಟ್ಟಿಲ್ಲ. ಸೊ ಹಾಗಾಗಿ ಇಂಥ ಪ್ರಶಸ್ತಿಗಳು ಸುಮ್ಮನೆ ಅವೆಲ್ಲ ಲೋಹದ ತುಣುಕಾಗ್ಬಿಡ್ತವೆ, ನಮಗೆ ಇದರ ಅವಶ್ಯಕತೆ ಇಲ್ಲ ಅಂಥೇಳಿ ಕುಸ್ತಿಪಟುಗಳು ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ಬಂದಿದ್ದ ಪ್ರಶಸ್ತಿನೋ ಮೆಡಲ್ಲೋ ಪದ್ಮಶ್ರೀನೋ ವಾಪಸ್ ಕೊಡಬೇಕು ಅಂತ ತೀರ್ಮಾನವನ್ನು ಮಾಡಿದ್ದಾರೆ. ಬಜರಂಗ್ ಪೂನಿಯಾ ನಿರ್ಧರಿಸಿದ್ದಾರೆ. ಕೆಲವರೇನೋ ನರೇಂದ್ರ ಮೋದಿಯವರು ಮನೆ ಮುಂದೆನೇ ಇಟ್ಟು ಬರಬೇಕು ಅಂತ ಪ್ಲಾನ್ ಮಾಡಿರಬೇಕು, ಕೆಲವರು ಮಾಡಾಗಿದೆ ಕೂಡ. ಪ್ರಧಾನಿ ಮೋದಿ ಅವರಿಗೆ ಈಗ ಬಜರಂಗ್ ಪೂನಿಯಾ ಏನು ಮಾಡಿದ್ದಾರೆ, ಒಂದು ನೋವಿನಿಂದ ಒಂದು ಪತ್ರವನ್ನು ಬರೆದಿದ್ದಾರೆ. ಪ್ರಧಾನಿಗೆ ಪತ್ರ ಬರೆದಿದ್ದನ್ನು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಕೂಡ ಮಾಡಿದ್ದಾರೆ. 12 ಮಾರ್ಚ್ 2019ರಂದು ಬಜರಂಗ್ ಪೂನಿಯಾಗೆ ಪದ್ಮಶ್ರೀ ಪ್ರಶಸ್ತಿ ಕೊಟ್ಟು ಗೌರವಿಸಲಾಗಿತ್ತು. ಈಗ ಪ್ರಶಸ್ತಿ ವಾಪಸಿ ಸರದಿ, ನಮಗೆ ಬೇಡಪ್ಪ ನಿಮ್ಮ ಪ್ರಶಸ್ತಿಯನ್ನು, ಇಂಥ ಅನಾಚಾರಗಳು ನಡೀತಾ ಇದ್ದಾಗಲೂ ಕೂಡ ಈ ಪ್ರಶಸ್ತಿ ಇಟ್ಕೊಂಡು ನಾವೇನು ಮಾಡೋಣ, ನಾವು ಜೆನ್ಯೂನಾಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ ಅಂಥೇಳಿ ಇದೀಗ ಅಲ್ಲಿ ಬಜರಂಗ್ ಪೂನಿಯಾ ಹೇಳಿದರೆ, ಕುಸ್ತಿನೂ ಸಾಕು ಸಹವಾಸನೂ ಸಾಕು ಅಂತ ಟೇಬಲ್ ಮೇಲೆ ಶೂ ಇಟ್ಟು ಮೊನ್ನೆ ಅಷ್ಟೇ ಕುಸ್ತಿ ಕ್ರೀಡೆಗೆ ವಿದಾಯ ಘೋಷಣೆ ಮಾಡಿದರು ಸಾಕ್ಷಿ ಮಲಿಕ್. ಪತ್ರಿಕಾಗೋಷ್ಠಿ ವೇಳೆನೇ ತಮ್ಮ ಕುಸ್ತಿಯ ಬೂಟುಗಳನ್ನು ಮೇಜಿನ ಮೇಲಿಟ್ಟಿದ್ರು ಸಾಕ್ಷಿ ಮಲಿಕ್. ಇದೀಗ ಬಿಜೆಪಿಯ MP Brij Bhushan ವಿರುದ್ಧವಾಗಿ ಸಾಕಷ್ಟು ಕುಸ್ತಿಪಟುಗಳು ಪ್ರತಿಭಟನೆ ಕೂಡ ನಡೆಸಿದ್ದಾರೆ.
बस सभी देशवासियों को धन्यवाद जिन्होंने आज तक इतना मेरा सपोर्ट किया और मुझे इस मुकाम तक पहुंचाया। तो मैं अपनी कुश्ती को त्यागती हूँ और मैं आज के बाद कभी भी आपको वहां नहीं।